ಸಹೃದಯರೆಲ್ಲರಿಗೂ ನಮಸ್ಕಾರ. ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ಇವತ್ತು ಇಪ್ಪತ್ತೊಂಬತ್ತನೆಯ ಸಿನಿಭಾವ ಜಗತ್ತು ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಎಪ್ಪತ್ತರ ದಶಕದ ಪ್ರಾರಂಭದ ಹಂತದಲ್ಲಿ ಬಂದಂಥ ಒಂದು ಸಿನಿಮಾ, ಅದರ ಹೆಸರು ಹೃದಯ ಸಂಗಮ. ಡಾಕ್ಟರ್ ರಾಜ್ಕುಮಾರ್, ಭಾರತಿಯವರು ಮುಖ್ಯ ಭೂಮಿಕೆಯಲ್ಲಿ ಇದ್ದಂಥದ್ದು ಸಿನಿಮಾ ಅದು. ಇದಕ್ಕೆ ವಿಜಯ ಭಾಸ್ಕರ್ ಅವರು ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ. ಬಹುತೇಕ ಎಲ್ಲ ಹಾಡುಗಳು, ಗೀತೆಗಳು ಕೂಡ ಬಹಳ ಮಧುರವಾಗಿದೆ. ಅದರಲ್ಲಿ ಒಂದು ಗೀತೆಯನ್ನು ನಾವಿವತ್ತು ಆರಿಸ್ಕೊಂಡಿದ್ದೀವಿ. ತುಂಬ ಸುಂದರವಾದಂಥ ಗೀತೆ, ಹಾಗೆ ಸಾಹಿತ್ಯದ ಸಿರಿವಂತಿಕೆ ಈ ಒಂದು ಗೀತೆಯಲ್ಲಿದೆ. ಒಂದು ಸನ್ನಿವೇಶ ಸಿನಿಮಾದಲ್ಲಿ ಒಂದು ಶ್ರೀಮಂತರು ಮತ್ತು ಪಾಶ್ಚಿಮಾತ್ಯ ಆ ಒಂದು ಕಲ್ಚರ್ ಏನಿದೆ ಅದನ್ನೆಲ್ಲ ಬಹಳ ಬಹಳವಾಗಿ ಒಪ್ಕೊಂಡವರು, ಅಪ್ಕೊಂಡವರು, ಈ ದೇಶದ ಬಗ್ಗೆ, ಈ ಪರಂಪರೆಯ ಬಗ್ಗೆ ತಾತ್ಸಾರ ಮನೋಭಾವ ಉಳ್ಳಂಥವ್ರು, ಇವರೆಲ್ಲ ಸೇರಿ ಒಂದು ಕೂ ಒಂದು ಔತಣ ಕೂಟವನ್ನು ಏರ್ಪಡಿಸಿರ್ತಾರೆ. ಆ ಸಂದರ್ಭದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಅವಹೇಳನ ಮಾಡುವ ರೀತಿಯಲ್ಲಿ ಒಂದು ಚಟುವಟಿಕೆ ನಡೆಸ್ತಾ ಇರ್ತಾರೆ. ಈ ಕಥೆಯ ನಾಯಕಿ ಭಾರತಿ ಈ ಒಂದು ವ್ಯವಸ್ಥೆ ಬಗ್ಗೆ ಸಿಡಿದೇಳ್ತಾರೆ. ಆಗ ಆ ಒಂದು ಈ ತರಹ ಮನಸ್ಥಿತಿ ಜನಗಳಿಗೆ ಒಂದು ಸರಿಯಾದ ಉತ್ತರ ಕೊಡುವಂತಹ ಅದ್ಭುತವಾದಂಥ ಗೀತೆ ಸನ್ನಿವೇಶದಲ್ಲಿ ತುಂಬ ಚೆನ್ನಾಗಿದೆ ಅದು. ಆಕೆ ವೇದಿಕೆ ಹತ್ರ ಬಂದು ಹೇಳುವಂತಹ ಆ ಗೀತೆ ಸಾಹಿತ್ಯದ ದೃಷ್ಟಿಯಲ್ಲಿ, ಸಂಗೀತ ಸಂಯೋಜನೆಯ ದೃಷ್ಟಿಯಲ್ಲಿ, ಪಿಕ್ಚರೈಸೇಷನ್, ಚಿತ್ರೀಕರಣ ದೃಷ್ಟಿ, ಎಲ್ಲ ತರಹದರಲ್ಲೂ ಕೂಡ ಭಾಳ ತುಂಬ ಚೆನ್ನಾಗಿದೆ ಅದು. ನಾವು ಯಾವ ರೀತಿ ಒಂದು ಮೋಟಿವೇಶನ್ ಕೊಡುವಂಥದ್ದು, ನಮಗೆ ಆತ್ಮಸ್ಥೈರ್ಯ ಇರಬೇಕು, ನಮ್ಮಲ್ಲಿ ನಮಗೆ ವಿಶ್ವಾಸ ಇರಬೇಕು. ವಿವೇಕಾನಂದ ಹೇಳ್ತಿದ್ದಿದ್ದು ಅಷ್ಟೇ, ಪ್ರತಿಯೊಬ್ಬ ಮಹಾನ್ ವ್ಯಕ್ತಿಗಳು, ಅರವಿಂದ್ ಘೋಷ್ ಇರಬಹುದು, ಪ್ರತಿಯೊಬ್ಬರು ಹೇಳ್ತಾ ಇದ್ದಿದ್ದು ಅಷ್ಟೇ, ಆತ್ಮಶಕ್ತಿ ನಮ್ಮ ನಮ್ಮ ಬಗ್ಗೆ ನಮಗೆ ಗೌರವ ಇರಬೇಕು, ಸಂಸ್ಕೃತಿ ಬಗ್ಗೆ, ಪರಂಪರೆ ಬಗ್ಗೆ ಗೌರವ ಇರಬೇಕು, ಇಲ್ಲಾಂದರೆ ಬದುಕಿಗೆ ಅರ್ಥ ಇದೆಯಾ ಅಂತ. ನಾನೊಂದು ಕಡೆ ಎಲ್ಲೋ ಒಂದು ಕಡೆ ಸಣ್ಣದಾಗಿ ಲಾವಣಿ ಟೈಪ್ನಲ್ಲಿ ಭಾಳ ಹಿಂದೆ ಬರೆದಿದ್ದು ಎರಡು ಸಾಲನಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪರಂಪರೆ ಇಲ್ಲದ ಬದುಕದು ಶೂನ್ಯ, ತೊಲಗಲಿ ಬಿಗುಮಾನ, ಮೂಡಲಿ ಅಭಿಮಾನ ಅಂಥೇಳಿ ಈ ಸಾಹಿತ್ಯ ಮುಂದುವರಿಯುತ್ತೆ. ಹಾಗೆ ಈ ಸಂದರ್ಭವನ್ನು, ಅಂದರೆ ಏನು ಕುರುಡು ಭಾವನೆ, ಯಾವ ಗುರಿಯ ಸಾಧನೆ, ಅಂದವಾದ ಹೂವಿಗೆ ರಂಗು ಬಳಿಯುವುದೇತಕ್ಕೆ, ನಮ್ಮತನದ ಹಿರಿಮೆಗೆ ಪರರ ಹಂಗು ಏತಕ್ಕೆ. ಎಂಥ ಸುಂದರವಾದ ಸಾಲುಗಳು ನೋಡಿ. ನಮ್ಮತನದ ಹಿರಿಮೆಗೆ ಪರರ ಹಂಗು ಏತಕ್ಕೆ, ಏನೀ ಕುರುಡು ಭಾವನೆ. ವಾಹ್!
ಎಂತೆಂಥ ಹಾಡುಗಳು ಬಂಧುಗಳಿಗೆ, ಇದನ್ನೆಲ್ಲ ನಾವು ಮರೀಲಿಕ್ಕೆ ಸಾಧ್ಯವಾಯಿತು. ಈ ಥರ ನಾವು ಮಾತಾಡ್ತಿದ್ದಾಗ ಒಂದೆರಡು ಓದಿದಂಥದ್ದು ಒಂದು ಘಟನೆಗಳು ನನಗೆ ನೆನಪು ಬರ್ತಾ ಇದೆ. ಸುಭಾಷ್ ಚಂದ್ರ ಬೋಸ್ ಎಲ್ರಿಗೂ ಪರಿಚಯ ಇದ್ದೇ ಇದೆ. ಒಬ್ಬ ಮಹಾನ್ ದೇಶಭಕ್ತ ಆಗಿದ್ದರು, ಅದು ಗೊತ್ತಿದೆ. ಜೊತೆಗೆ ಅವರು ಮಹಾನ್ ಬುದ್ಧಿವಂತ ಆಗಿದ್ದಿದ್ದು ಹೌದು. ಅವರ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು, ಯಾಕೆಂದ್ರೆ ನಾವು ಇವತ್ತು ನಮ್ಮ ಪರಂಪರೆ, ಆತ್ಮಶಕ್ತಿ, ಆತ್ಮಸ್ಥೈರ್ಯ, ಅಭಿಮಾನ ಈ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಸಂದರ್ಭ ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಒಬ್ಬರು ಜಾನಕಿದಾಸ್ ಬೋಸ್ ಅಂತ ಹೇಳಿ ಇಂಗ್ಲೆಂಡ್ನಿಂದ ಬರ್ತಾರೆ. ಅಂದರೆ ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಬಹಳ ಆಪ್ತರಾಗಿದ್ದವರು ಆ ಅವರ ಕುಟುಂಬಕ್ಕೆ. ಅವರು ಬಂದು ಸಲಹೆ ಕೊಡ್ತಾರೆ, ನೋಡು, ಇಂಡಿಯನ್ ಸಿವಿಲ್ ಸರ್ವಿಸ್ ಒಂದು ಪರೀಕ್ಷೆ ಇದೆ, ಇದು ಆಂಗ್ಲರು ಕಂಡಕ್ಟ್ ಮಾಡುವಂಥದ್ದು, ಇದರಲ್ಲಿ ನೀನು ತೇರ್ಗಡೆ ಆಗಿಬಿಟ್ರೆ ನೀನು ಬಹಳ ದೊಡ್ಡ ಹುದ್ದೆಗೆ ಹೋಗ್ತೀಯ, ನಿನಗೆ ಒಂದು ನಿನ್ನ ಸ್ಟೇಟಸೇ ಬಹಳ ದೊಡ್ಡದಾಗ್ಬಿಡು, ಜೋರಾಗುತ್ತೆ ಅಂತ ಹೇಳ್ತಾರೆ. ಸುಭಾಷ್ ಚಂದ್ರ ಬೋಸ್ ಅವ್ರ ಮುಖದಲ್ಲಿ ಯಾವ ರೀತಿ ಬದಲಾವಣೆಯೂ ಕಾಣಲ್ಲ, ಗಂಭೀರವಾಗಿ ನಗ್ತಾರೆ. ಅವ್ರ ತಂದೆ ಹೇಳ್ತಾರೆ, ಸುಭಾಷ್ ಅವರ ತಂದೆ, my dear ಸನ್, ನೋಡು, ನೀನು ಈ ಒಂದು ಪರೀಕ್ಷೆಯನ್ನು ಮಾಡು, ಇಂಡಿಯನ್ ಸಿವಿಲ್ ಸರ್ವಿಸ್ ಇದನ್ನು ಮಾಡು, ನೀನು ಒಳ್ಳೆ ಹುದ್ದೆಯನ್ನು ಅಲಂಕರಿಸ್ತೀಯ, ನಿನ್ನ ಜೀವನ ಬಹಳ ಸುಗಮವಾಗಿರುತ್ತೆ. ಅವಾಗಲೂ ಅವರು ಗಂಭೀರವಾಗಿ ನಗ್ತಾರೆ. ಆದರೆ ಆ ಒಂದು ಪರೀಕ್ಷೆಯನ್ನು ತಗೊಳ್ತಾರೆ. ತಗೊಂಡು ಕೇವಲ ಆರು ತಿಂಗಳಿನಲ್ಲಿ ಓದಿ ಅಧ್ಯಯನ ಮಾಡಿ ಪರೀಕ್ಷೆಗೆ ಬರೀತಾರೆ. ಫಲಿತಾಂಶ ಬರುತ್ತೆ. ಫಲಿತಾಂಶ ಬರೋ ದಿವಸ ಸುಭಾಷ್ ಚಂದ್ರ ಬೋಸ್ ಬೇರೆ ಯಾವುದೋ ಚಟುವಟಿಕೆಗಳಲ್ಲಿ ತೊಡಗಿರ್ತಾರೆ, ಅದ್ರ ಕಡೆ ಗಮನ ಕೊಡಲ್ಲ. ಅವರ ತಂದೆಯವರು ಸುಭಾಷ್ ಚಂದ್ರ ಬೋಸ್ ಅವರ ಸ್ನೇಹಿತರಿಗೆ ಹೇಳ್ತಾರೆ, ಒಂದ್ಸರಿ ನೋಡ್ಕೊಂಬ ಏನಾಗಿದೆ ಅಂತಂತ. ಅವರು ಹೋಗ್ತಾರೆ, ಇಲ್ಲ ಸುಭಾಷ್ ಚಂದ್ರ ಬೋಸ್ ಅವರ ಹೆಸರಿಲ್ಲ ಅಲ್ಲಿ ಅಂತ. ಆದರೆ ಮಾರನೇ ದಿವಸ ಯೂನಿವರ್ಸಿಟಿಯಿಂದ ಇವ್ರಿಗೊಂದು ಮಾಹಿತಿ ಮೆಸೇಜ್ ಬರುತ್ತೆ. ಅದೇನು ಅಂದರೆ, ಸುಭಾಷ್ ಚಂದ್ರ ಬೋಸ್ ಅವರು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿದ್ದಾರೆ ಅಂತ ಹೇಳಿ. ಅವ್ರ ತಂದೆಗೆ ಬಹಳ ಖುಷಿಯಾಗತ್ತೆ. ಅವ್ರು ಹೇಳ್ತಾರೆ, ನೋಡು, ನೀನು ನಿನ್ನ ಜೀವನವನ್ನು ತುಂಬ ಚೆನ್ನಾಗಿ ಬಹಳ ಸೊಗಸಾಗಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾರೆ. ಸುಭಾಷ್ ಚಂದ್ರ ಬೋಸ್ ಜಾಯಿನ್ ಆಗ್ತಾರೆ. ಆದರೆ ಅವರ ಮನಸ್ಸು ಒಪ್ಪುತ್ತಿರಲ್ಲ. ಯೋಚನೆ ಮಾಡ್ತಾ ಹಾಗೆ ಕೂತಿದ್ದಾಗ ಅವರ ಮನಸ್ಸಿನಲ್ಲಿ ಬರುವಂಥ ವಿಚಾರ, ಒಂದು ಕಡೆ ಬ್ರಿಟಿಷರ ಸೇವಕನಾಗಿ ದೊಡ್ಡ ಹುದ್ದೆಯನ್ನು ಅಲಂಕರಿಸಿ ವಿಪರೀತ ಹಣವನ್ನು ಸಂಪಾದನೆ ಮಾಡ್ತೀವಿ, ಅದು ಯಾರದು? ನನ್ನದೇ ಆದ ಅಣ್ಣ ತಮ್ಮಂದರ ರಕ್ತವನ್ನು ಹೀರಿ ಸಂಗ್ರಹ ಮಾಡುವಂತಹ ಹಣ, ಅದು ನನಗೆ ಬೇಕೆ? ಮತ್ತೊಂದು ಕಡೆ ನೋಡ್ತಾರೆ, ನನ್ನ ಅಣ್ಣ ತಮ್ಮಂದಿರೇ ಆದಂಥ, ನನ್ನ ಅಕ್ಕ ತಂಗಿಯರೇ ಆದಂಥ ರಕ್ತವನ್ನು ಚೆಲ್ಲುತ್ತಾ ಸಾಕಷ್ಟು ಜನ ಸಾಯ್ತಾ ಇದ್ದಾರೆ, ಈ ದೇಶದ ಸ್ವತಂತ್ರಕ್ಕಾಗಿ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ಇದನ್ನು ಅಲಂಕರಿಸೋದಾ? ಇದನ್ನು ಯೋಚನೆ ಮಾಡಿದ್ದು ಕೂಡ ನನ್ನ ಮಹಾಪರಾಧ ಅಂತ ಹೇಳಿ ಅಲ್ಲೇ ತೀರ್ಮಾನ ಮಾಡಿ ಎಲ್ಲದನ್ನು ಬಿಟ್ಟು ಅವರು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕ್ತಾರೆ. ಇಲ್ಲಿ ಯಾತಕ್ಕೆ ಅಂದರೆ ಆತ್ಮಸ್ಥೈರ್ಯ, ಆತ್ಮಾಭಿಮಾನ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಘಟನೆಯನ್ನು ನಾವು ಹೇಳಬೇಕಾಯಿತು. ಹಾಗೆ ಮತ್ತೊಂದು ಅಂತ ಹೇಳಿದ್ರೆ, ನಾನು ಒಂದು ಐದನೇ ಕ್ಲಾಸ್ನಲ್ಲಿ ತರಗತಿಯಲ್ಲಿ ಇದ್ದಾಗ ಉತ್ಥಾನ ಅನ್ನೋ ಇದ್ದಂಥ ಮ್ಯಾಗಝೀನಲ್ಲಿ ಬಂದಂಥ ಒಂದು ಕತೆ. ಅದರಲ್ಲಿ ತಾಯಿ ಮತ್ತು ಮಗ ಇಬ್ಬರೇ, ತಂದೆ ಇರೋದಿಲ್ಲ. ಅವನನ್ನು ಬಹಳ ಚೆನ್ನಾಗಿ ನೋಡಿಕೊಂಡು ಸಾಕಿರ್ತಾಳೆ ಆಕೆ. ಒಂದು ಹಂತಕ್ಕೆ ಅವನು ಬಂದಿರ್ತಾನೆ ಹುಡುಗ. ಒಂದ್ಸರಿ ಅವನೆಲ್ಲೋ ಹೋಗಿ ಮನೆಗೆ ಬರ್ತಾನೆ, ತಾಯಿ ಊಟವನ್ನು ಉಣಬಡಿಸ್ತಾಳೆ. ಊಟ ಮಾಡ್ತಿದ್ದಂಗೆ ತಾಯಿ ಅವನ ಮಗನ್ನೇ ಮುಖನೇ ನೋಡ್ತಾಳೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ಇದೇನು ಅಮ್ಮ ಹೀಗೆ ನೋಡ್ತಾ ಇದ್ದಾಳೆ, ಯಾಕಮ್ಮ ಈ ರೀತಿ ನೋಡ್ತಾ ಇದ್ದೀಯ ನೀನು ಅಂತ. ಏನೂ ಇಲ್ಲ ಮಗು. ಇಲ್ಲ, ನೀನು ಹೇಳಲೇಬೇಕು, ಏನೋ ನಿನ್ನ ಮನಸ್ಸಿನೊಳಗಿದೆ ಹೇಳು. ಏನಿಲ್ಲ ಮಗು, ನಿನ್ನ ನನಗೇನೋ ಒಂದಷ್ಟು ಜ್ಯೋತಿಷ್ಯ ಗೊತ್ತು, ನಿನ್ನ ದಂತ ಪಂಕ್ತಿಗಳನ್ನು ನೋಡ್ತಾ ಇದ್ದರೆ ಆ ಮುಂದಿನ ದಂತ ಪಂಕ್ತಿಗಳು ಹೇಳ್ತಾ ಇದೆ, ನೀನು ಆಗರ್ಭ ಶ್ರೀಮಂತ ಆಗ್ತೀಯ, ವಿದೇಶಕ್ಕೆ ಹೋಗಿ ಅಲ್ಲಿ ಗೌರವ ಘನತೆಯನ್ನು ಪಡಿತೀಯ, ಇದೆಲ್ಲ ಆಗುತ್ತೆ. ಆದರೆ ಮಗು, ನಿನ್ನ ಈ ಬಡತಾಯಿಯನ್ನು ಮರಿಬೇಡ ಮಗು ಅಂತ ಹೇಳಿದಾಗ ಅವನಿಗೆ ಗೊತ್ತಿಲ್ಲದೆ ಕಣ್ಣಲ್ಲಿ ನೀರು ಬರುತ್ತೆ. ಅವನು ತಕ್ಷಣ ಅಲ್ಲಿಂದ ಹೊರಟೋಗ್ತಾನೆ. ತಾಯಿಗೆ ಗಾಬರಿ ಆಗುತ್ತೆ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ ನಾನು, ಅವನಿಗೆ ಈ ರೀತಿ ಮಾಡಿಬಿಟ್ಟು ಅವನಿಗೆ ಮನಸ್ಸಿಗೆ ಘಾಸಿ ಮಾಡಿಬಿಟ್ನಲ್ಲ ಅಂತ ನೊಂದ್ಕೊಳ್ತಾಳೆ. ಅಷ್ಟರಲ್ಲಿ ಅವನು ಐದು ನಿಮಿಷದಲ್ಲಿ ಹೊರಗೆ ಬರ್ತಾನೆ. ಆದರೆ ಅವನ ಬಾಯಿನಲ್ಲಿ ರಕ್ತ ಬರ್ತಾ ಇರುತ್ತೆ. ಏನಾಯಿತು ಏನಾಯಿತು ಹೇಳ್ತಾನೆ. ಇಲ್ಲಮ್ಮ, ನನಗೆ ಯಾವ ಅದೃಷ್ಟವೂ ಬೇಡ, ಯಾವ ಸವಲತ್ತು ಬೇಡ, ಯಾವ ವಿಪರೀತ ಧನವೂ ಬೇಡ, ನನಗೆ ನೀ ಬೇಕು, ನನ್ನ ದೇಶ ಬೇಕು. ಹೀಗಾಗಿ ನನಗೆ ಈ ಅದೃಷ್ಟದ ಹಲ್ಲುಗಳು ಬೇಡ ತಾಯಿ, ಬೇಡ ಅಮ್ಮ, ಅದಕ್ಕೆ ನಾನು ಅದನ್ನು ತೆಗೆದುಬಿಟ್ಟೆ ಅಂತ ಹೇಳ್ತಾನೆ. ಹೀಗಿದೆ ನೋಡಿ ತ್ಯಾಗದ ಕಥೆಗಳು. ಈಗ ಏನು ಕುರುಡು ಭಾವನೆ, ತುಂಬ ಸುಂದರವಾದ ಗೀತೆ. ಈ ಗೀತೆಯನ್ನು ಶ್ರೀಮತಿ ರಾಜೇಶ್ವರಿಯವರು ಹಾಡ್ತಾ ಇದ್ದಾರೆ.
ಏನು ಕುರುಡು ಭಾವನೆ, ಯಾವ ಗುರಿಯ ಸಾಧನೆ, ನಾಗರಿಕ ಜನತೆಗೆ ಎಂಥ ಆತ್ಮವಂಚನೆ, ಏನು ಕುರುಡು ಭಾವನೆ. ಅಂಟು ರೋಗಾನುಕರಣೆ ಆಧುನಿಕತೆ ಎನಿಸಿದೆ, ಅಂಟು ರೋಗಾನುಕರಣೆ ಆಧುನಿಕತೆ ಎನಿಸಿದೆ, ಭಾರತಾಂಬೆ ಸಂತತಿ ಕಾಣದೇನು ಜಾಗೃತಿ, ಏನು ಕುರುಡು ಭಾವನೆ.
ಅಂದವಾದ ಹೂವಿಗೆ ರಂಗು ಬಳಿವುದೇತಕೆ, ಅಂದವಾದ ಹೂವಿಗೆ ರಂಗು ಬಳಿವುದೇತಕೆ, ನಮ್ಮತನದ ಹಿರಿಮೆಗೆ ಪರರ ಹಂಗು ಏತಕೆ, ಏನು ಕುರುಡು ಭಾವನೆ.